ಹೃದಯದಿಂದ ಮಾಡಿದ ಸಣ್ಣ ಸಹಾಯವು ದೊಡ್ಡ ಬದಲಾವಣೆಯ ಬೀಜವಾಗಬಹುದು. ಆ ಬೀಜ ಸಸಿಯಾಗಿ ಹೆಮ್ಮರವೂ ಆಗಬಹುದು ಎಂಬ ಮಾತಿಗೆ ಅನ್ವರ್ಥಕ ರೂಪವಾಗಿರುವ ಶ್ರೀಯುತ ನಾ. ಮಲ್ಲಿಕಾರ್ಜುನ್ರವರು 1956 ಮೇ 4ರಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ವಿಜಯಪುರದ ಲಿಂಗೈಕ್ಯ SV ವೀರಣ್ಣನವರ ಮೊಮ್ಮಗನಾಗಿ, ಲಿಂಗೈಕ್ಯ ತಾಯಿ ವೀರಮ್ಮ ಮತ್ತು ನಾಗರಾಜುರವರ ಏಕೈಕ ಪುತ್ರರಾಗಿ ಜನಿಸಿರುತ್ತಾರೆ. ಅತಿ ಸಣ್ಣ ವಯಸ್ಸಿನಲ್ಲಿಯೇ ತಂದೆ ತಾಯಿಯರನ್ನು ಕಳೆದುಕೊಂಡು ಬಂಧುಗಳ ಆಶ್ರಯದಲ್ಲಿ ತಮ್ಮ ಬಾಲ್ಯ ಜೀವನವನ್ನು ನಡೆಸಿ ಪ್ರೌಢ ಶಿಕ್ಷಣದ ನಂತರ ತಮ್ಮ 19ನೇ ವಯಸ್ಸಿನಲ್ಲಿ ಬೆಂಗಳೂರಿಗೆ ಬರುತ್ತಾರೆ. 1973ರಲ್ಲಿ ಮಾತೃಸಂಸ್ಥೆಯ ಹಾಲಿ ಗೌರವ ಕಾರ್ಯದರ್ಶಿಗಳಾದ ಶ್ರೀಯುತ MS ಕೃಷ್ಣಮೂರ್ತಿರವರು ಮೊಟ್ಟ ಮೊದಲ ಬಾರಿಗೆ ಮಾತೃಸಂಸ್ಥೆಯ ಪರಿಚಯವನ್ನು ಶ್ರೀಯುತರಿಗೆ ಮಾಡಿಸುತ್ತಾರೆ. ತದನಂತರ ಲಿಂಗೈಕ್ಯ K Chandrashekhar ಅವರ ಹಣಕಾಸು ಸಂಸ್ಥೆಯಲ್ಲಿ 10 ವರ್ಷಗಳ ಕಾಲ ಕಾರ್ಯನಿರ್ವಹಿಸಿ ಸ್ನೇಹಿತರೊಡನೆ ಸೇರಿ ಹಣಕಾಸು ಸಂಸ್ಥೆ ಪ್ರಾರಂಭಿಸಿ 30 ವರ್ಷಗಳಲ್ಲಿ ಕರ್ನಾಟಕ ಫೈನಾನ್ಸ್ ಅಸೋಸಿಯೇಷನ್ಸ್ನಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ರಾಜ್ಯಾದ್ಯಂತ ಸುಮಾರು 5,000 ಸಂಸ್ಥೆಗಳಿಗೆ ಭೇಟಿ ನೀಡಿ ಅಕೌಂಟ್ಸ್ ಮತ್ತು ಆಡಳಿತ ನಿರ್ವಹಣೆಯ ಬಗ್ಗೆ ತಿಳುವಳಿಕೆ ಹಾಗೂ ಮಾರ್ಗದರ್ಶನ ನೀಡಿದ್ದಾರೆ. ಸ್ವಂತ ಬದುಕು ಮಾತ್ರವಲ್ಲ, ಸಮಾಜದ ಬದುಕು ನಮ್ಮದೇ ಎಂದು ಭಾವಿಸಿ ಹಾರಗದ್ದೆ ರಾಜಣ್ಣನವರಿಂದ ಸಮಾಜದ ಗಣ್ಯ ವ್ಯಕ್ತಿಗಳ ಪರಿಚಯವಾಗಿ SM Nanjundappa ಧರ್ಮ ಸಂಸ್ಥೆಯಲ್ಲಿ 20 ವರ್ಷಗಳಿಂದ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅರೆಹಳ್ಳಿ ಬಸಪ್ಪನವರ ಮಾರ್ಗದರ್ಶನದಲ್ಲಿ SRNG Sampanappa ವಿದ್ಯಾರ್ಥಿ ನಿಲಯದ ವಾರ್ಡನ್ ಆಗಿ 5 ವರ್ಷ ಸೇವೆ ಸಲ್ಲಿಸಿದ್ದಾರೆ. ASVNV ಹಿರಿಯ ವಿದ್ಯಾರ್ಥಿಗಳ ಸಂಘಕ್ಕೆ 15 ವರ್ಷಗಳಿಂದ ಪೋಷಕರಾಗಿ ಸಹಕಾರ ಮತ್ತು ಮಾರ್ಗದರ್ಶನ ನೀಡುತ್ತಾ 10ನೇ ತರಗತಿಯಲ್ಲಿ ಕನ್ನಡ ಭಾಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಗ್ರಾಮಾಂತರ ವಿದ್ಯಾರ್ಥಿನಿಯರಿಗೆ ಪ್ರೋತ್ಸಾಹಧನ ನೀಡಿ ಅಭಿನಂದಿಸುತ್ತಿದ್ದಾರೆ. ಇಷ್ಟೇ ಅಲ್ಲದೆ ಈ ಹಿರಿಯರ ಕಾರ್ಯವೈಖರಿ, ಸಮಾಜ ಸೇವೆಯನ್ನು ಅವರೇ ವಿಂಗಡಿಸಿಕೊಳ್ಳುತ್ತಾ ಡಾಕ್ಟರ್ ಸಿ ಸೋಮಶೇಖರ್ ರವರ ಮಾರ್ಗದರ್ಶನದಲ್ಲಿ ಬಸವ ವೇದಿಕೆಯ ಪ್ರಧಾನ ಕಾರ್ಯದರ್ಶಿಯಾಗಿ 30 ವರ್ಷಗಳಿಂದ ರಾಜ್ಯ ಮಟ್ಟದ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುತ್ತಿದ್ದಾರೆ. ಬಸವನಗುಡಿಯ ಬಸವ ಸಂಗಮ ಸಂಸ್ಥೆಯಲ್ಲಿ ಅಧ್ಯಕ್ಷರಾಗಿ ಬಸವ ಜಯಂತಿ, ಸಾಮೂಹಿಕ ವಿವಾಹಗಳು, ಧನುರ್ಮಾಸದಲ್ಲಿ ಜಗದ್ಗುರುಗಳ ಇಷ್ಟಲಿಂಗ ಪೂಜೆ ಹಾಗೂ ಉಪನ್ಯಾಸ ಕಾರ್ಯಕ್ರಮಗಳನ್ನು ಭಕ್ತಿಪೂರ್ವಕವಾಗಿ ನೆರವೇರಿಸಿಕೊಂಡು ಬರುತ್ತಿದ್ದಾರೆ. ನಗರಪೇಟೆಯ BASV ಸಮಿತಿಯಲ್ಲಿ ಸುಮಾರು 30 ವರ್ಷಗಳ ಕಾಲ ನಿರ್ದೇಶಕರಾಗಿ, ಖಜಾಂಚಿಯಾಗಿ ಲಿಂಗೈಕ್ಯ N Puttaruddra ಹಾಗೂ ಪುಟ್ಟರಾಜುರವರ ಮಾರ್ಗದರ್ಶನದಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಮಾತೃ ಸಂಘದ ಅಡಿಯಲ್ಲಿ ಬರುವಂತಹ ಬೆಂಗಳೂರಿನ ಶಿವಾಚಾರ ನಗರದ ಯುವಕ ಸಂಘದ ಖಜಾಂಚಿಯಾಗಿ, ಕಾರ್ಯದರ್ಶಿಯಾಗಿ ಹಾಗೂ ಅಧ್ಯಕ್ಷರಾಗಿ VR ಮಹದೇವರವರ ಮಾರ್ಗದರ್ಶನದಲ್ಲಿ ಸಂಘದ ಚಟುವಟಿಕೆಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿರುತ್ತಾರೆ. ಡಾಕ್ಟರ್ ಸಿ ಅಶ್ವಥ್ರವರ ಮಾರ್ಗದರ್ಶನದಲ್ಲಿ ವಿಶ್ವ ಸೇವಾ ಕೇಂದ್ರ ಎಂಬ ಸಂಸ್ಥೆಯನ್ನು ಹುಟ್ಟುಹಾಕಿ ಅದರ ಕಾರ್ಯದರ್ಶಿಯಾಗಿ ಅನೇಕ ಆರೋಗ್ಯ ಸೇವಾ ಕಾರ್ಯಕ್ರಮಗಳನ್ನು ಮಾಡಿರುತ್ತಾರೆ. ಶ್ರಾವಣ ಮಾಸದ ಅರಿವಿನ ಮನೆ ಕಾರ್ಯಕ್ರಮಗಳನ್ನು ಸುಮಾರು 10 ವರ್ಷಗಳ ಕಾಲ ತಮ್ಮ ಸ್ವಗೃಹದಲ್ಲಿ ಹಮ್ಮಿಕೊಂಡಿರುತ್ತಾರೆ. ಇಷ್ಟೇ ಅಲ್ಲದೆ ಬಸವ ಮಂಟಪದ ಅಧ್ಯಕ್ಷರಾಗಿದ್ದ ಮಾತೆ ಮಹಾದೇವಿಯವರ ನೇತೃತ್ವದಲ್ಲಿ ಕೂಡಲ ಸಂಗಮದಲ್ಲಿ ನಡೆಯುವ ಶರಣಮೇಳ ಹಾಗೂ ಇತರೆ ಧಾರ್ಮಿಕ ಕಾರ್ಯಗಳಿಗೆ ಕಾಯ ವಾಚ ಮನಸ ಸಹಕಾರ ನೀಡಿರುತ್ತಾರೆ. ಖ್ಯಾತ ಹನಿಗವನಗಳ ಸರದಾರ ಜರಗನಹಳ್ಳಿ ಶಿವಶಂಕರ್ ರವರ ಸ್ಥಾಪನೆಯ ವೀರಶೈವ ಸೇವಾ ಸಮಾಜ ಜರಗನಹಳ್ಳಿ ಒಂದು ಸತ್ಸಮಾಜದ ಏಳಿಗೆಗೆ ಶ್ರಮಿಸುತ್ತಿರುವ ಸಂಘ. ಖ್ಯಾತ ಕವಿ ಶಿವಶಂಕರ್ ರವರ ಪರಿಚಯವಾಗಿ ನಾ. ಮಲ್ಲಿಕಾರ್ಜುನ್ ರವರು ಪ್ರತಿ ತಿಂಗಳು ಹುಣ್ಣಿಮೆಯಂದು ನಡೆಯುವ ಬೆಳದಿಂಗಳ ಕೂಟ ಹಾಗೂ ಬಸವ ಜಯಂತಿ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬರಲು ಸಹಕಾರ ನೀಡಿದ್ದಾರೆ. ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಬೆಂಗಳೂರು ಘಟಕದ ಕಾರ್ಯದರ್ಶಿಯಾಗಿ ದಿಬ್ಬೂರು ಸಿದ್ಧಲಿಂಗಪ್ಪನವರ ಮಾರ್ಗದರ್ಶನದಲ್ಲಿ ಪ್ರತಿ ಶುಕ್ರವಾರ ಚೈತನ್ಯ ಸಂಜೆ ಕಾರ್ಯಕ್ರಮವನ್ನು 20 ವರ್ಷಗಳಿಂದ ನಡೆಸಿಕೊಂಡು ಬರುತ್ತಿದ್ದಾರೆ. ASVNV ಸಂಘದಲ್ಲಿ ಸುಮಾರು 15 ವರ್ಷಗಳ ಕಾಲ ಆಂತರಿಕ ಲೆಕ್ಕ ಪರಿಶೋಧಕರಾಗಿ ಸೇವೆ ಸಲ್ಲಿಸಿ ಶ್ರೀ ನಗರೇಶ್ವರ ಕೋಆಪರೇಟಿವ್ ಸೊಸೈಟಿಯನ್ನು ಪ್ರಾರಂಭಿಸಲು ಸಮಾಜದ ಹಿರಿಯರನ್ನು ಒಗ್ಗೂಡಿಸಿ ಎಲ್ಲರ ಬೆಂಬಲದೊಂದಿಗೆ ಸಂಸ್ಥೆ ಪ್ರಾರಂಭಿಸಿ 10 ವರ್ಷಗಳ ಕಾಲ ಸಂಸ್ಥಾಪಕ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದ ಹೆಮ್ಮೆ ನಾ. ಮಲ್ಲಿಕಾರ್ಜುನರವರದ್ದು. ಇದರಿಂದ ಅನೇಕ ಸಮಾಜ ಬಾಂಧವರಿಗೆ ಹಣಕಾಸಿನ ಸಹಾಯವೂ ಆಗಿದೆ. ಹೀಗೆ ತಮ್ಮ ಜೀವನದ 5 ದಶಕಗಳನ್ನು ಸೇವೆ ಸಮಾಜಕ್ಕೆಂದೇ ಅರ್ಪಿಸಿದ ನಾ. ಮಲ್ಲಿಕಾರ್ಜುನರವರಿಗೆ ಸಂದ ಪ್ರಶಸ್ತಿ, ಗೌರವ ಪುರಸ್ಕಾರಗಳು ಅಗಣಿತ. ಅವುಗಳಲ್ಲಿ ಪ್ರಮುಖವಾದವು ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಕನ್ನಡ ಗೆಳೆಯರ ಬಳಗದಿಂದ ಕನ್ನಡ ಸೇವಾರತ್ನ ಪ್ರಶಸ್ತಿ, ಜಗಜ್ಯೋತಿ ಶ್ರೀ ಬಸವೇಶ್ವರ ಕಾಯಕ ಶ್ರೀ ಪ್ರಶಸ್ತಿ, ಬಾಳೆಹೊನ್ನೂರು ಶ್ರೀಗಳಿಂದ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಪ್ರಶಸ್ತಿ, ಹೀಗೆ 10 ಹಲವು. ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ ಎಂಬ ವಾಣಿಯಂತೆ ಇವರ ಪತ್ನಿ ಶ್ರೀಮತಿ ನೀಲಾಂಬಿಕಾ ನಾ. ಮಲ್ಲಿಕಾರ್ಜುನರವರು ಸದಾ ಅನೇಕ ಸಂಘ ಸಂಸ್ಥೆಗಳೊಡನೆ ನಿಕಟ ಸಂಪರ್ಕ ಹೊಂದಿದ್ದು ಆದರ್ಶ ಸತಿಯಾಗಿದ್ದಾರೆ. ಇವರ ಮಗ ಚಿದಾನಂದ್ ಹಾಗೂ ಸೊಸೆ ಯಶಸ್ವಿನಿ ಚಿದಾನಂದ್ ಮೂಲತಃ ಸಾಫ್ಟ್ವೇರ್ ಉದ್ಯೋಗಿಗಳಾಗಿದ್ದು ಒಬ್ಬ ಮಗನನ್ನು ಪಡೆದಿದ್ದಾರೆ. ನಾ. ಮಲ್ಲಿಕಾರ್ಜುನ್ ನಮ್ಮೆಲ್ಲರ ನೆಚ್ಚಿನ ಹಿರಿಯ ಸಮಾಜಮುಖಿ ಸಾಧಕ. ಇವರನ್ನು ASVNV ಸಂಘದ ಹಿರಿಯ ವಿದ್ಯಾರ್ಥಿಗಳ ಸಂಘ ತನ್ನ 17ನೇ ವಾರ್ಷಿಕೋತ್ಸವದ ಸವಿನೆನಪಿನಲ್ಲಿ 10ನೇ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದಲ್ಲಿ ಗಣ್ಯರ ಸಮ್ಮುಖದಲ್ಲಿ ಅಭಿನಂದಿಸಲು ಸಂತೋಷಪಡುತ್ತದೆ.